ನಮಸ್ಕಾರ ವೀಕ್ಷಕರೇ, welcome back to my YouTube channel. So ವೀಕ್ಷಕರೇ, ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಏನಪ್ಪ ಇವಾಗ ಅಂದರೆ 10th ಮತ್ತು 12th pass ಆಗಿರೋರಿಗೆ ಒಂದೊಳ್ಳೆ ಆಪರ್ಚುನಿಟಿ, ಅದು Kodagu ಕಡೆ ಅಂತ ಹೇಳೋಕ್ಕೆ ಇವತ್ತು ಒಂದು ವಿಡಿಯೋ ಮಾಡಿದ್ದೀನಿ. ಎಲ್ಲಪ್ಪ ಅಂತ ಅಂದರೆ ಅಂಗನವಾಡಿಯಲ್ಲಿ anganvadi ರೆಕ್ರೂಟ್ಮೆಂಟ್ಸ್ ನಡೀತಾ ಇದೆ 2025 Kodagu district. So ಎಲ್ಲೆಲ್ಲಿ ಅಂದರೆ ಮಡಿಕೇರಿ, ಸೋಮವಾರಪೇಟೆ ಮತ್ತು ಪೊನ್ನಂಪೇಟೆ. ಸೊ ಈ ಮೂರು ಕಡೆ ವೇಕೆನ್ಸೀಸ್ ಅನ್ನೋದು ತುಂಬಾ ಇದೆ. ಆಲ್ಮೋಸ್ಟ್ 215 ವೇಕೆನ್ಸೀಸು ಕ್ರಿಯೇಟ್ ಆಗಿದೆ. ಸೊ ಯಾರ್ಯಾರು ಇಂಟ್ರೆಸ್ಟ್ ಇದೆ, ಯಾರ್ಯಾರು ಎಲಿಜಿಬಲ್ ಇದ್ದೀರಾ ಅಂದರೆ 10th pass ಆಗಿದ್ದೀರಾ, 12th pass ಆಗಿದ್ದೀರಾ ಅಂದರೆ ದಯವಿಟ್ಟು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಇದು ಜಾಬ್ ಆಪರ್ಚುನಿಟಿನ ಉಪಯೋಗಿಸ್ಕೊಳ್ಳಿ, ಓಕೆನಾ? ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು. ಲೇಡೀಸ್ಗಂತೂ ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು ಅಲ್ವಾ? ಸೊ ಲೇಡೀಸ್ ಎಷ್ಟೊಂದು ಜನ ಇರ್ತಾರೆ, 10th pass ಆಗಿರ್ತಾರೆ, 12th pass ಆಗಿರ್ತಾರೆ. 18 ವರ್ಷ ವಯಸ್ಸು ಮಿನಿಮಮ್ ಏನಿದೆ ಅಂದರೆ 18 ವರ್ಷ ಅಂತ ಇದೆ. ಸೊ ಆಲ್ಮೋಸ್ಟ್ 10th pass ಆದಮೇಲೆ ಒಂದು 4-5 ವರ್ಷ ಪಾಪ ಮನೇಲಿರ್ತಾರೆ, ಅಂಥವ್ರಿಗಂತೂ ಇದು ವೆರಿ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಸೊ ಟೋಟಲಿ ಬಂದು ಎಷ್ಟಪ್ಪ ಅಂದರೆ 215 ವೇಕೆನ್ಸೀಸ್ ಅನ್ನೋದು ಕ್ರಿಯೇಟ್ ಆಗಿದೆ anganvadi ವೇಕೆನ್ಸೀಸು. ಸೊ 2025 ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ ಫಸ್ಟ್ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಮಡಿಕೇರಿಯಲ್ಲಿ 18 ವರ್ಕರ್ ಪೋಸ್ಟು, 37 ಹೆಲ್ಪರ್ ಪೋಸ್ಟು ಇದೆ ಅಂತ ಹೇಳಿದ್ದಾರೆ. ಓಕೆ, ಸೋಮವಾರಪೇಟೆಯಲ್ಲಿ 18 worker post, 63 helper post ಇದೆ ಅಂತ ಹೇಳಿದ್ದಾರೆ. ಮತ್ತು ಪೊನ್ನಂಪೇಟೆಯಲ್ಲಿ 21 ವರ್ಕರ್ ಪೋಸ್ಟ್ ಇದೆಯಂತೆ, 61 ಹೆಲ್ಪರ್ ಪೋಸ್ಟ್ ಇದೆಯಂತೆ. ಸೊ ಆದಷ್ಟು ಅಲ್ಲಿ ಲೋಕಲೈಟ್ಸ್ ಯಾರ್ಯಾರು ಇದ್ದೀರಾ, ಮಡಿಕೇರಿ, ಸೋಮವಾರಪೇಟೆ ಮತ್ತು ಪೊನ್ನಂಪೇಟೆ 10th ಮತ್ತು PUC pass ಆಗಿದ್ದೀರಾ, ದಯವಿಟ್ಟು ಇದಕ್ಕೆ ಅಪ್ಲೈ ಮಾಡಿ. ಆದಷ್ಟು ಫೀಮೇಲ್ಸ್ ಇದಕ್ಕೆ ಅಪ್ಲೈ ಮಾಡೋದು ಜಾಸ್ತಿ. ಸೊ ಯಾರ್ಯಾರು ಹೆಂಗಸರು ಮನೇಲಿ ಕೂತೀರಾ, 10th ಪಾಸಾಗಿ 12th ಪಾಸಾಗಿ ಅವ್ರಿಗೆ ಒಂದು ದುಡ್ಡಿನ ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ ದಯವಿಟ್ಟು ಇದನ್ನು ಅಪ್ಲೈ ಮಾಡಿ. ಹೇಗೆ ಅಪ್ಲೈ ಮಾಡಬೇಕು ಅಂತ ನನ್ನ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ನೀಟಾಗಿ ಹೇಳ್ಕೊಡ್ತೀನಿ ಪ್ರೊಸೀಜರ್ ಯಾವ ಥರ ಅಂತ, ಓಕೆನಾ? ಸೊ ಇವಾಗ ಬನ್ನಿ, ಇವಾಗ ಏನಂದರೆ ಇವಾಗ ಎಲಿಜಿಬಿಲಿಟಿ ಹೇಳಿದ್ದೀನಲ್ಲ, ಸೊ ಯಾರ್ಯಾರು ಎಲಿಜಿಬಲ್ ಇದ್ದೀರಾ, 10th ಮತ್ತು PUC qualification ಆಗಿರೋರು ಯಾರ್ಯಾರು ಎಲಿಜಿಬಲ್ ಇದ್ದೀರಾ, ಇವಾಗ ನೀಟಾಗಿ ಕೇಳಿಸ್ಕೊಳ್ಳಿ, ಓಕೆನಾ? ಸೊ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂತ ಅಂದರೆ 13 ನವೆಂಬರ್ ಅಂತ ಹೇಳಿದ್ದಾರೆ. ಇದು ಸ್ಟಾರ್ಟ್ ಆಗಿದ್ದು 15 ಅಕ್ಟೋಬರೇ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಬಂದು 13 ನವೆಂಬರ್ ತನಕ ಅಂತ ಹೇಳಿದ್ದಾರೆ. ಅಂದರೆ ಆನ್ಲೈನ್ ಅಪ್ಲೈ ಮಾಡೋಕ್ಕೆ 13 ನವೆಂಬರ್ ತನಕ ಟೈಮ್ ಕೊಟ್ಟಿದ್ದಾರೆ. ಇವಾಗ anganvadi ವರ್ಕರ್ಸ್ಗೆ ಟೋಟಲ್ ಆಗಿ ಕೊಟ್ಟಿರೋ ಪೋಸ್ಟ್ ಎಷ್ಟಪ್ಪ ಅಂದರೆ 54 ಅಂತ ಹೇಳಿದ್ದಾರೆ, ಓಕೆನಾ? ಎಲ್ಲ ಹೇಳಿ ಮಡಿಕೇರಿ, ಸೋಮವಾರಪೇಟೆ ಮತ್ತು ಪೊನ್ನಂಪೇಟೆ ಎಲ್ಲ ಸೇರಿ 54 ಪೋಸ್ಟ್ಗಳು ವೇಕೆನ್ಸೀಸ್ ಅನ್ನೋದು ಕ್ರಿಯೇಟ್ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ಮಿನಿಮಮ್ ಅಂದರೂ 12th pass ಆಗಿರಬೇಕು, ಓಕೆನಾ? ಅಂಗನವಾಡಿಯಲ್ಲಿ ನೀವೇನಾದರೂ ಹೆಲ್ಪರ್ ಪೋಸ್ಟ್ಗೆ ಅಪ್ಲೈ ಮಾಡಬೇಕು ಅಂತಂದರೆ 161, ಟೋಟಲ್ ಆಗಿ 161 ಪೋಸ್ಟ್ಗಳು ಖಾಲಿ ಅನ್ನೋದು ಇದೆ. ಓಕೆ, ಇದಕ್ಕೆ 10th pass ಆಗಿರಬೇಕು, ಓಕೆನಾ? ಸೊ ಏಜ್ ಲಿಮಿಟ್ ಹೇಳಿದ್ದಾರೆ. ಸೊ ಮಿನಿಮಮ್ ಏಜ್ ಬಂದು 18 ಇಯರ್ಸ್ ಅಂತ ಹೇಳಿದ್ದಾರೆ, ಮ್ಯಾಕ್ಸಿಮಮ್ ಏಜು 35 ಇಯರ್ಸ್ ಅಂತ ಹೇಳಿದ್ದಾರೆ.
ಓಕೆ, ಸೊ ಇದು ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಏಜು. ಆ್ಯಂಡ್ ನಿಮ್ದು ಏನೇ ಎಜುಕೇಷನ್ ಆಗಿದೆ 10th ಮತ್ತು 12th ಅಂದರೆ ರೆಕಗ್ನೈಸ್ಡ್ ಯೂನಿವರ್ಸಿಟಿ ಅಥವಾ ರೆಕಗ್ನೈಸ್ಡ್ ಬೋರ್ಡಿಂದ ಅಪ್ರೂವಲ್ ಅನ್ನೋದು ಆಗಿರಬೇಕು, ಸರ್ಟಿಫಿಕೇಟ್ ಅನ್ನೋದು ಇಟ್ಕೊಂಡಿರಬೇಕು. ಓಕೆನಾ? ಇವಾಗ ಅಪ್ಲಿಕೇಶನ್ ಫೀಸ್ ಏನಾದರೂ ಇದೆಯಾ ಅಂದರೆ ಖಂಡಿತವಾಗ್ಲೂ ಯಾವುದೇ ಥರ ಅಪ್ಲಿಕೇಶನ್ ಫೀಸ್ ಯಾರಿಗೂ ಇಲ್ಲ, ಯಾವ ಕ್ಯಾಟಗರಿಗೂ ಇಲ್ಲ. ಓಕೆನಾ? ಮತ್ತು ಹೇಗೆ ಸೆಲೆಕ್ಷನ್ ಆಗುತ್ತೆ ಅಂದರೆ ಮೆರಿಟ್ ಬೇಸಿಸ್ ಮೇಲೆ ಸೆಲೆಕ್ಷನ್ ಅನ್ನೋದು ಆಗತ್ತೆ. ವೆಬ್ಸೈಟ್ ಏನಪ್ಪ ಅಂದರೆ ಹೇಳ್ತೀನಿ, KARNEMAKA okay ONE.kr.nic.in ಅಂತ ನಾನಿಲ್ಲಿ ಹಾಕ್ತೀನಿ ನೋಡಿ. ಸೊ ಇದು ವೆಬ್ಸೈಟು. ಓಕೆನಾ? ಆ ವೆಬ್ಸೈಟಿಗೆ ಹೋಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಓಕೆ, ಎಷ್ಟೊಂದು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿರ್ತಾರಲ್ಲ, ಸೇಮ್ ಪ್ರೊಸೀಜರು ಈ ವೆಬ್ಸೈಟಿಗೆ ಹೋಗಬೇಕಾಗತ್ತೆ. ಗೂಗಲಲ್ಲಿ ಈ ವೆಬ್ಸೈಟ್ ಏನೇನಿದೆ ಅದು ನೀಟಾಗಿ ಟೈಪ್ ಮಾಡಿದ್ರೆ ನಿಮ್ಗೊಂದು ಅಪ್ಲಿಕೇಶನ್ ಫಾರ್ಮ್ಯಾಟ್ ಬರುತ್ತೆ. ಆ ಅಪ್ಲಿಕೇಶನ್ ಫಾರ್ಮ್ಯಾಟಲ್ಲಿ ನೀವು ನೀಟಾಗಿ ನಿಮ್ಮ ನೇಮು, ನಿಮ್ಮ ಏಜು, ನಿಮ್ಮ ಸರ್ಟಿಫಿಕೇಟ್ಸು ಎಲ್ಲ ಅಪ್ಲೋಡ್ ಮಾಡಬೇಕಾಗತ್ತೆ. ಓಕೆನಾ? ಸೊ ಏನು ಪ್ರೊಸೀಜರು ಅಂತ ಅಕಸ್ಮಾತ್ ಕೇಳ್ತಿದ್ರೆ ನಿಮಗೆ ಗೊತ್ತಿಲ್ಲ ಅಂದರೆ ನಾನು ಹೇಳ್ತೀನಿ ನೋಡಿ ಏನು ಪ್ರೊಸೀಜರು ಅಂತ. ಫಸ್ಟು ಮುಂಚೆ ಒಂದು ಏನಪ್ಪ ಅಂತಂದರೆ ಡಾಕ್ಯುಮೆಂಟೇಷನ್ ಕರೆಕ್ಟಾಗಿರಬೇಕು. ಏನೇನು ಡಾಕ್ಯುಮೆಂಟ್ಸ್ ಬೇಕು? ಇಮೇಲ್ ID ಕರೆಕ್ಟಾಗಿರಬೇಕು, ಮೊಬೈಲ್ ನಂಬರು ಕರೆಕ್ಟಾಗಿರಬೇಕು. ಓಕೆನಾ? ಯಾವಾಗಲೂ ನಿಮಗೆ ಮೊಬೈಲ್ ನಂಬರ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಜೊತೆಗೆ ನಿಮ್ಮ ID proof, age ಪ್ರೂಫ್ಗೆ ID proof ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್, ನಿಮ್ಮ 10th pass 12th pass ಏನಿರುತ್ತೆ ಅದನ್ನು ಇಟ್ಕೋಬೇಕಾಗತ್ತೆ. ಮತ್ತು ರೆಸ್ಯೂಮೆ ನೀವೇನಾದರೂ ಪ್ರಿಪೇರ್ ಮಾಡಿದರೆ ರೆಸ್ಯೂಮೆ, ಮತ್ತು ಬೇರೆ ಏನಾದರೂ ಎಕ್ಸ್ಪೀರಿಯನ್ಸ್ ಬೇರೆ ಕಡೆ ಎಲ್ಲಾದರೂ 18 ಇಯರ್ಸ್ ಮುಂಚೆ ನೀವೇನಾದರೂ ಕೆಲಸ ಮಾಡ್ತಿದ್ರಿ ಅಂದರೆ ಆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಏನಾದರೆ, ಇದಿಷ್ಟು ಡಾಕ್ಯುಮೆಂಟ್ಸು ನೀವು ಕರೆಕ್ಟಾಗಿ ಇಟ್ಕೋಬೇಕು. ಓಕೆನಾ? ಮತ್ತು ಫಸ್ಟು ಲಿಂಕ್ಗೆ ಹೋಗಬೇಕು, ಗೂಗಲ್ಗೆ ಹೋಗಿ ಆ ಲಿಂಕ್ ನಾನು ಇಲ್ಲಿ ಹಾಕಿದ್ದೀನಿ ನೋಡಿ, ಈ ಲಿಂಕ್ ಒತ್ತಿದ್ರೆ ಅಲ್ಲಿ ನಿಮಗೆ ಒಂದು ಫಾರ್ಮ್ ಬರುತ್ತೆ. ಅಪ್ಲಿಕೇಶನ್ ಫಾರ್ಮ್ ನೀಟಾಗಿ ಫಿಲ್ ಮಾಡಿ, ನಿಮ್ಮ ಹೆಸರು, ನಿಮ್ಮ ಇಮೇಲ್ ಅಡ್ರೆಸ್ಸು, ನಿಮ್ಮ ಡಾಕ್ಯುಮೆಂಟೇಷನ್ಸ್ ಏನಿರುತ್ತೆ ಅದು, ಫೋನ್ ನಂಬರು, ಮತ್ತು ಅಲ್ಲಿ ಫೀಮೇಲ ಮೇಲ ಅಂತೆಲ್ಲ ಇರುತ್ತೆ. ಸೊ ಎಲ್ಲ ನೀಟಾಗಿ ಫಿಲ್ ಮಾಡಿ, ಮತ್ತು ಹೆಲ್ಪರ್ ಪೋಸ್ಟಾ ಮತ್ತು ವರ್ಕರ್ ಪೋಸ್ಟ್ ಅನ್ನೋದಕ್ಕೆ ಕರೆಕ್ಟಾಗಿ ಟಿಕ್ ಮಾಡಿ. ಓಕೆನಾ? ಅಷ್ಟು ನೀಟಾಗಿ ಫಾರ್ಮ್ ಫಿಲ್ ಮಾಡಿ. ಎಷ್ಟೊಂದು ಫಾರ್ಮ್ ಫಿಲ್ ಮಾಡಿರ್ತೀರ, ಅದೇ ಥರ ಇದು ಒಂದು ನೀಟಾಗಿ ಫಾರ್ಮ್ ಫಿಲ್ ಮಾಡಿ ಕರೆಕ್ಟಾಗಿದೆಯಾ ನೋಡಿಕೊಂಡು ಲಾಸ್ಟಲ್ಲಿ ಸಬ್ಮಿಟ್ ಬಟನ್ನ ಒತ್ತಿ. ಓಕೆನಾ? ಆ ಸಬ್ಮಿಟ್ ಬಟನ್ ಒತ್ತಿದ ಮೇಲೆ ನಿಮಗೆ ರೆಫರಲ್ ನಂಬರ್ ಅಂತ ಬರುತ್ತೆ ಮತ್ತು ಅಪ್ಲಿಕೇಶನ್ ನಂಬರ್ ಅಂತ ಬರುತ್ತೆ. ಎರಡರ ಯಾವ್ದಾದ್ರು ಒಂದು ಇರತ್ತೆ ಅಲ್ಲಿ. ಓಕೆನಾ? ರೆಫರಲ್ ನಂಬರ್ ಅವ್ರ ಅಪ್ಲಿಕೇಶನ್ ನಂಬರ್ ಅಂತ ಅದನ್ನು ನೀಟಾಗಿ ಸೇವ್ ಮಾಡಿಟ್ಕೊಳ್ಳಿ. ಫರ್ದರ್ ಇನ್ಫಾರ್ಮೇಷನ್ಗೆ ನಿಮಗೆ ಬೇಕಾಗುತ್ತೆ. ಬಟ್ ಇಮೇಲ್ ID ಮತ್ತು ಫೋನ್ ನಂಬರ್ ಏನಿರುತ್ತೋ ಅದು ಕರೆಕ್ಟಾಗೇ ಇರಲಿ, ಯಾಕಂದರೆ ಸೊ that ಅವ್ರು ಏನಾದರೂ ಮೇಲ್ ಮಾಡಿದ್ರೆ ಇಲ್ಲ ಮೆಸೇಜ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗೋಕ್ಕೆ ನೀವು ಅದನ್ನು ಕರೆಕ್ಟಾಗಿ ಹಾಕಬೇಕಾಗತ್ತೆ. ಓಕೆನಾ? ಸೊ ಅದು ಅಪ್ಲಿಕೇಶನ್ ನಂಬರ್ ಮತ್ತು ರೆಫರಲ್ ನಂಬರ್ ಏನಿರುತ್ತೆ ಅದು ಕರೆಕ್ಟಾಗಿ ಜ್ಞಾಪಕ ಇಟ್ಕೊಳ್ಳಿ ಮತ್ತು ನೀಟಾಗಿ ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ that ನಿಮಗೆ ಫರ್ದರ್ ಇನ್ಫಾರ್ಮೇಷನ್ಗೆ ಗೊತ್ತಾಗುತ್ತೆ. ಯಾವುದೇ ಥರ ಅಪ್ಲಿಕೇಶನ್ ಫೀಸ್ ಅನ್ನೋದು ಇಲ್ಲ, ಫ್ರೀಯಾಗೆ ನೀವು ಇದನ್ನು ಅಪ್ಲೈ ಮಾಡ್ಬೋದು, ಓಕೆನಾ? ಯಾರ್ಯಾರು ಇದ್ದೀರಾ Kodagu ಡಿಸ್ಟ್ರಿಕ್ಟಲ್ಲಿ, ದಯವಿಟ್ಟು ಆದಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ. ನಿಮಗೇನಾದರೂ ಗೊತ್ತಿದ್ರೆ, ನಿಮಗೆ ಗೊತ್ತಿರೋರು ಯಾರು ಕೊಡಗುಲಿದ್ದಾರೆ, ಅವ್ರಿಗೆ ಇದನ್ನು ಸೆಂಡ್ ಮಾಡೋಣ ಅನ್ನೋದೇನಾದರೂ ಅನ್ಸಿದ್ರೆ ದಯವಿಟ್ಟು ಅವ್ರಿಗೆ ಸೆಂಡ್ ಮಾಡಿ. ಸೊ that ಅವ್ರು ನೋಡಿ ಒಂದು ಹೆಲ್ಪ್ ಆಗಲಿ ಅವ್ರಿಗೂ, ನಿಮ್ಮ ಕಡೆಯಿಂದ ಒಂದು ಕೆಲಸ ಅನ್ನೋದು ಸಿಗಲಿ, ಓಕೆನಾ? ತುಂಬ ಜನಕ್ಕೆ ಇದು ಗೊತ್ತಾಗಲ್ಲ, ನೋಟಿಫಿಕೇಷನ್ಸ್ ಎಷ್ಟೊಂದು ಗೊತ್ತಾಗಿರಲ್ಲ. ಸೊ ಅವ್ರು ಪಾಸ್ ಆಗಿರ್ತಾರೆ, 10th pass ಆಗಿರ್ತಾರೆ, 12th pass ಆಗ್ತಿರ್ತಾರೆ, ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಿರ್ತಾರೆ. ಬಟ್ ಇದು ಸ್ಯಾಲ್ರಿ ಏನಪ್ಪ ಅಂತಂದರೆ ಮಿನಿಮಮ್ 15,000 ಅಂತ ಹೇಳಿದ್ದಾರೆ. ಸೊ ನೋಡೋಣ, ಎಕ್ಸ್ಪೀರಿಯನ್ಸ್ ಮೇಲೆ ನಿಮಗೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಸ್ಟಾರ್ಟಿಂಗ್ 15,000 ಅಂತ ಹೇಳಿದಾರೆ. ಒಂದು 2-3 ವರ್ಷ 15,000 20,000 ಕೆಲಸ ಮಾಡಿ ಹಾಯಾಗಿ, ಆಮೇಲೆ ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಎಕ್ಸ್ಪೀರಿಯನ್ಸ್ ಮೇಲೆ ನಿಮಗೆ ಸ್ಯಾಲ್ರಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಲ್ವಾ? ಓಕೆ, ಇಷ್ಟ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ. ಮತ್ತು ನನ್ನ ವಿಡಿಯೋನ ಯಾರಾದ್ರು ನೋಡಿದ್ದೀರಾ, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಫುಲ್ ನನ್ನ ವಿಡಿಯೋನ ನೋಡಿ, ಸೊ that ನಿಮಗೆ ಹೇಗೆ ಮಾಡಬೇಕು, ಯಾವ ಥರ ಅಪ್ಲೈ ಮಾಡಬೇಕು ಅಂತ ಕಂಪ್ಲೀಟಾಗಿ ನಾನು ಡೀಟೇಲಾಗಿ ಹೇಳಿದ್ದೀನಿ ಇಷ್ಟೋ ತನಕ. Okay, thank you so much ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.